Hello friends, welcome back to my channel. So ಇವತ್ತು ಒಂಥರ ಡಿಸಪಾಯಿಂಟೆಡ್ ಬ್ಲಾಗೇ ಇದು ಆ್ಯಕ್ಚುಲಿ, because ನಾನು ಕೂಡ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ. ಸೊ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋಸ್ನ ಆಗಿರ್ಬೋದು, ಏನಾದರೂ ಒಂದು ವಿಷಯನ ಆಗಿರ್ಬೋದು ಶೇರ್ ಮಾಡಿದ್ದೀನಿ ಈ ಒಂದು ಚಾನಲಲ್ಲಿ ನಾನು. ಬಟ್ ನನಗೆ ತುಂಬಾ ಡಿಸಪಾಯಿಂಟ್ ಆಗಿದೆ. ಸೊ ಹಾಗಾಗಿ ಈ ಚಾನಲ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾವುದೇ ಥರದ್ದು ವೀಡಿಯೋಗಳು ನೀವು ನೆಕ್ಸ್ಟ್ ಈ ಚಾನಲಲ್ಲಿ ನೋಡೋಕ್ಕಾಗಲ್ಲ. ಸೊ ಫ್ರೀಸ್ ಆಗಿದೆಯೋ ಏನಾಗಿದೆಯೋ ನಂಗೆ ಗೊತ್ತಿಲ್ಲ, ಬಟ್ ಏನು ಕೂಡ ಅಪ್ಡೇಟ್ಸೇ ಸಿಗ್ತಾ ಇಲ್ಲ ನನಗೆ. ಅದಕ್ಕಾಗಿ ಇದನ್ನು ಇದರಲ್ಲಿ ಮಾಡುವಂಥ ವೀಡಿಯೋಸ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ನಾನು ಸೊ ಇನ್ನೊಂದು ಚಾನಲ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ ಆಲ್ರೆಡಿ. ಅದರ ಲಿಂಕ್ನ ನಾನು ಕೊಡ್ತೀನಿ. ಪ್ಲೀಸ್ ದಯವಿಟ್ಟು ಈ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಸೊ ನನ್ನ ವೀಡಿಯೋಸ್ನ ನೋಡ್ತಿದ್ರಿ, ಸೊ ಅವರೆಲ್ಲರೂ ಕೂಡ ಇನ್ನೊಂದು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಕಾವ್ಯ ಹರೀಶ್ ಬ್ಲಾಗ್ ಅಂತ ಅದು ನೇಮ್ ಕೊಟ್ಟಿದ್ದೀನಿ ನಾನು, ಲಿಂಕ್ನ ಕೊಟ್ಟಿರ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ಕೂಡ ವೀಡಿಯೋಸ್ನ ನೋಡಿ. ಅದರಲ್ಲಿ ಕೂಡ ಹಾಗೆ ನಾನು ನಾರ್ಮಲ್ ವಿಡಿಯೋಸ್ ಕೂಡ ಇವಾಗಿಂದ ಪ್ರೆಸೆಂಟ್ ವಿಡಿಯೋಸು ಹಾಕ್ತಾ ಇರ್ತೀನಿ. ಜೊತೆಲಿ ಹನಿ ಜೊತೆ ಇರೋವಂಥ ಕ್ಯೂಟ್ ವಿಡಿಯೋಸ್ ಎಲ್ಲವನ್ನೂ ನಾನು ಈ ಚಾನಲಿಂದ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಕೂಡ ಹಾಕ್ತೀನಿ. Because ನನಗೆ ಎಲ್ಲನೂ ಒಂದೇ ಚಾನಲಲ್ಲಿ ಇರಬೇಕು ಅಂತ ಆಸೆ ಆ್ಯಂಡ್ ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಆ ಈ ಚಾನಲಿಂದ ಆ ಚಾನಲಿಗೆ ಕೂಡ ಹಳೆ ವೀಡಿಯೋಸ್ಗಳನ್ನೂ ನಾನು ಶೇರ್ ಮಾಡ್ತಿರ್ತೀನಿ, ಓಕೆನಾ? ಸೊ ಪ್ಲೀಸ್ ಎಲ್ಲರೂ ಕೂಡ ಇದಕ್ಕೆ ಹೆಂಗೆ ಸಪೋರ್ಟ್ ಮಾಡಿದ್ರಿ ಈ ಚಾನಲ್ಗೆ, ನೀವು ಆ ಇನ್ನೊಂದು ಚಾನಲಿಗೆ ಕೂಡ ಅದೇ ಥರ ಸಪೋರ್ಟ್ ಮಾಡಿ. ಸೊ ತುಂಬ ಲೈಕ್ ಸ್ಟ್ರಗಲ್ ಪಡೋರಿಗೆ ಬೇಗ ಸಕ್ಸಸ್ ಸಿಗಲ್ಲ. ಸೊ ಹಾಗಾಗಿ ಸೇಮ್ ಅಷ್ಟೇ, ನಂದು ಅದೇ ಥರ ಆಗಿದ್ದು. ಜಾಸ್ತಿ ಎಲ್ಲ ಡ್ರ್ಯಾಗ್ ಮಾಡೋಕ್ಕೆ ಹೋಗಲ್ಲ ನಂಗೆ. ಬಟ್ ಡಿಸಪಾಯಿಂಟ್ ಅಂತೂ ತುಂಬಾ ಆಗಿದೆ ನನಗೆ ಈ ಚಾನಲಿಂದ. But it's okay. So ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಒಂದು ಅಪ್ಡೇಟ್ನ ಕೊಡಬೇಕಿತ್ತು, ಅದಕ್ಕಾಗಿ. ಆ್ಯಂಡ್ ನನ್ನ ವ್ಯೂವರ್ಸಿಗೆ ಕೂಡ, ನನ್ನ ಸಬ್ಸ್ಕ್ರೈಬರ್ಸಿಗೆ ಕೂಡ ಏನೇ ಅಪ್ಡೇಟ್ಸ್ ವೀಡಿಯೋಸ್ ಬರ್ತಾ ಇರಲ್ಲ. ಸೊ ಹಾಗಾಗಿ ಸೊ ಸ್ಟಾಪ್ ಮಾಡಿದ್ದೀನಿ ಅಂತ ಅನ್ಕೋತೀರಲ್ವ, ಅದು ಆ ಒಂದು ರೀಸನ್ಗೆ ನಾನು ಇನ್ನೊಂದು ಚಾನಲ್ನ ಕ್ರಿಯೇಟ್ ಮಾಡಿರೋದ್ರ ಬಗ್ಗೆ ನಿಮ್ಮ ಹತ್ರ ಹೇಳಬೇಕಿತ್ತು, ಅದ್ರ ಲಿಂಕ್ ಕೂಡ ಕೊಡಬೇಕಲ್ವ. ಸೊ ಹಾಗಾಗಿ ಆ ಚಾನಲ್ಗೂ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ಹೋಪ್ ಮೇಲೆ ನಾನು ಈ ಒಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆ ಒಂದು ಚಾನಲ್ಗೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್, ಓಕೆನಾ? <laughs> ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆಯಿತಾ? ನೆಕ್ಸ್ಟು ಅದರಲ್ಲೂ ಕೂಡ ಇದರಲ್ಲಾಗಿರುವಂಥ ವೀಡಿಯೋಸ್ ಕೂಡ ರಿಪೀಟ್ ಆಗ್ತಾ ಇರುತ್ತೆ, ಅದ್ರ ಜೊತೆ ಬೇರೆ ಬೇರೆ ಥರದ ವೀಡಿಯೋಸ್ ಕೂಡ ಬರ್ತಾ ಇರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? Thank you for watching. Bye, take care.